ನಾನು ಪರಶುರಾಮ್ ಶಾಮುನಗರ್, ಮರಾಠಿಕೊಪ್ಪ ನಿವಾಸಿ. ಹೀಗೆ ಮರಾಠಿಕೊಪ್ಪ ಮಹಾರಾಜ 50ನೇ ವರ್ಷ ಸುವರ್ಣ ಮಹೋತ್ಸವವನ್ನು ಭಾರತ ಸರ್ಕಲ್ ನಡೆಸ್ತಾ ಇದೆ. ಅಲ್ಲಿ ಇದು ನಡೆಸ್ತಿದೆ. ಹಿಂದಿನ ನಾವು ಸಣ್ಣ ಇರ್ಬೇಕಾದ್ರೆ ಇಲ್ಲಿ ಏನಾಗ್ತಿದೆ, ಇಲ್ಲೊಂದು ಗಣೇಶ ಮಂಟಪ ಇತ್ತು, ಇಲ್ಲೊಂದು ರಂಗಮಂದಿರ ಇತ್ತು. ಆ ರಂಗಮಂದಿರ ಉದ್ಘಾಟನೆ ಮಾಡಿದ್ರು ಮಾಜಿ MLA Gopal Mukund ಕಾನೇಡ್ ಅವರು. ಪಡೆದು ಉಪೇಂದ್ರ ಆಚಾರಿ, ವೆಂಕಟೇಶ್ ಸ್ವಾಮಿ ನಾಯ್ಕ್, ವಾಸುದೇವ್ ಶೆಟ್ಟಿ, ಉಮೇಶ್ ಗಾಂವ್ಕರ್ ಹಾಗೂ ನಾಲ್ಕೈದು ಜನ ಸಹಪಾಠಿಗಳೆಲ್ಲ ಇಲ್ಲಿ 9:30 ನಂತರ ಕೆಲಸ ಮಾಡ್ತಿದ್ರು. ಬಾಕ್ಸ್ ಹೊಡೆಯೋದು, ಮಳೆ ಹೊಡೆಯೋದು, ಬಿಳಿ ಬಟ್ಟೆ ಹೊಡೆಯೋದು. ಆಮೇಲೆ ಇಲ್ಲಿ ಆಜು ಬಾಜು ಇದ್ದವರು ಸುಮಾರು 1ರಿಂದ 2 ಗಂಟೆಗೆ ಅವರು ಅವಲಕ್ಕಿ ಚಹಾ ತಂದು ಕೊಡ್ತಿದ್ರು. ಅದೆಲ್ಲ ನಾವು ಸಣ್ಣ ಇರ್ಬೇಕಾದ್ರೆ ಸಣ್ಣ ಸಣ್ಣ ರೀತಿಯಲ್ಲಿ ಗಣೇಶೋತ್ಸವ ನಾವು ಮಾಡಿಸ್ತಿದ್ವಿ, ಮನೋರಂಜನೆ ಕಾರ್ಯಕ್ರಮ ಇದೆಲ್ಲ. ಹೀಗೆ ಮೇನ್ ರೋಡಿಗೆ ಹೋಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಮಹಾದೇವ್ ಮೇಸ್ತ. ಈ ವರ್ಷ 50ನೇ ಸುವರ್ಣ ಸಂಭ್ರಮ ಆಚರಿಸ್ತಾ ಇದ್ದೇವೆ ಮರಾಠಿಕೊಪ್ಪ ಮಹಾರಾಜನಿಗೆ ಹೇಳಿದ್ದೇನೆ. ಮತ್ತು ಅದರಲ್ಲೂ ನಾನು ಇಲ್ಲಿ ಮರಾಠಿಕೊಪ್ಪಕ್ಕೆ ಜಾಯ್ನ್ ಆಗಿ ಒಂದು ಸಾಮಾನ್ಯ ಒಂದು 20-22 ವರ್ಷ ಆಯಿತು. ಇವತ್ತಿಗೆ ಎಲ್ಲದರೂ ಸೇವೆಯಲ್ಲಿ ನನಗೊಂದು 5 ವರ್ಷ ಅವಕಾಶ ಮಾಡಿಕೊಟ್ಟಿದ್ರು. ಎಲ್ಲ ಕೆಲಸಕ್ಕೆ ಬೇಕಾಗಿದ್ದಾಗ ಖಜಾಂಚಿ ಮತ್ತು ಉಪಾಧ್ಯಕ್ಷ ಈ ಸ್ಥಾನಕ್ಕೆಲ್ಲ ಕೊಟ್ಟು ನಾನು ಅವಾಗ ಒಳ್ಳೆ ರೀತಿಯಿಂದಲೇ ಮಾಡಿದ್ದೇನೆ. ಇನ್ನು ಮುಂದೆ ಇದಕ್ಕಿಂತ ಚಂದ ರೀತಿಯಿಂದ ಆಗುವಂಗೆ ಈ ವರ್ಷದ 50ನೇ ಸಮಾರಂಭ ವರ್ಷದ ಏನಿದೆಯಲ್ಲ ಸುವರ್ಣ ಮಹೋತ್ಸವಕ್ಕೆ ಎಲ್ಲರೂ ಕೈಗೂಡಿಸಿ ಎಲ್ಲರಿಗಿಂತಲೂ ಚಂದ ರೀತಿಯಿಂದ ಆಗಬೇಕು. ಮತ್ತು ಏನು ಎಲ್ಲರ ಕೈಯಿಂದ ಎಷ್ಟು ಸಹಾಯಧನ ಆಗ್ತದೆ ಅಷ್ಟು ಮಾಡಿ ಈ ಸತಿ ಎಲ್ಲರಿಗಿಂತ ಮೆರವಣಿಗೆಗಿಂತ ಚಂದ ರೀತಿಯಿಂದ ಆಗಬೇಕಂತೇಳಿ ನಂದು ಒಂದು ಅಭಿಪ್ರಾಯ ಇದೆ. ಅದನ್ನು ಎಲ್ಲರೂ ಇದಕ್ಕೆ ಭಾಗಿಯಾಗಿ ಇದೇ ಥರ ಚಂದ ರೀತಿಯಿಂದ ಒಂದು ಮಾಡಿಕೊಡ್ಬೇಕಾಗಿ ಎಲ್ಲರನ್ನು ನಾನು ಕೇಳ್ಕೊತಿದ್ದೇನೆ.